ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿಯ ಬಹುಪದೋಕ್ತಿಗಳ ಚಾಪ್ಟ್ರಲ್ಲಿ ಬರುವಂಥ ಸಬ್ ಟಾಪಿಕ್ ಆದ ಶೇಷ ಪ್ರಮೇಯ ಇದರ ಬಗ್ಗೆ ಡಿಸ್ಕಸ್ ಮಾಡೋಣ. ಹಿಂದಿನ ಒಂದು ಎಕ್ಸಸೈಸ್ ಮತ್ತು ಎಕ್ಸಾಂಪಲನ್ನು ಆಲ್ರೆಡಿ ಸಾಲ್ವ್ ಮಾಡಿದ್ದೀನಿ. ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಈ ಒಂದು ಚಾಪ್ಟರ್ ಬಂದುಬಿಟ್ಟು TET, Gpstr, HSTR exam ಮತ್ತು ಬೇಸಿಕ್ ಮ್ಯಾಥಮೆಟಿಕ್ಸ್ ಅಂದ ಮೇಲೆ ಟೀಚರ್ಸ್ ಎಕ್ಸಾಮ್ನಲ್ಲಿ ಈ ಒಂದು ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳನ್ನು ಕೇಳಿ ಕೇಳ್ತಾರೆ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗಿದೆ. ಇದನ್ನು ತಿಳ್ಕೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಶೇಷ ಪ್ರಮೇಯ. ಶೇಷ ಪ್ರಮೇಯ ಅಂದರೆ ಏನು? ಒಂದು ಭಾಗ್ಯ ಸಂಖ್ಯೆ ಏನಿದೆ ಅದನ್ನು ಭಾಜಕದಿಂದ ಭಾಗಿಸಿ ನಾವು ಶೇಷ 0 ಬರುವವರೆಗೂ ಅದನ್ನು ಏನು ಮಾಡಬೇಕು, ಭಾಗಿಸ್ತಾ ಹೋಗಬೇಕು. ಈ ರೀತಿಯಾಗಿ ಭಾಗಿಸಿದಾಗ ಶೇಷ 0 ಬರುತ್ತೆ. ಅಲ್ಲಿವರೆಗೂ ಕೂಡ ನಾವು ಡಿವೈಡನ್ನು ಮಾಡ್ತಾ ಹೋಗುವಂಥ ಒಂದು ಪ್ರಕ್ರಿಯೆಗೆ ನಾವು ಶೇಷ ಪ್ರಮೇಯ ಅಂತ ಕರಿತೀವಿ. ಇದನ್ನು ದೀರ್ಘ ಭಾಗಾಕಾರ ಯೂಸ್ ಮಾಡುವಂತಿಲ್ಲ. ಇದನ್ನು ದೀರ್ಘ ಭಾಗಾಕಾರ ರೀತಿಯಲ್ಲಿ ಕೂಡ ಮಾಡಿದರೂ ಬರುತ್ತೆ. ಸೊ ಶೇಷ ಪ್ರಮೇಯ ಅಂತಂದರೆ ಏನು? ಭಾಜಕ ಎನ್ನುವಂಥದ್ದು, ಭಾಜಕ ಅಂತನ್ನುವಂಥದ್ದು ಏನಿದೆ ಇಲ್ಲಿ ಶೇಷ ಪ್ರಮೇಯ ಅಂದರೆ ಒಂದು ಕಾನ್ಸೆಪ್ಟ್ ಇದೆ. ಇವಾಗ ನಾವು ಫಾರ್ ಎಕ್ಸಾಂಪಲ್ ನೋಡೋದಾದರೆ 15 ಮತ್ತು 6 ಅನ್ನುವಂಥ ಎರಡು ನಂಬರ್ಸ್ ಇದ್ದಾವೆ. 15ನ್ನು 6ರಿಂದ ಭಾಗಿಸಿದಾಗ ಭಾಗಲಬ್ಧ 2ನ್ನು ಪಡಿತೀವಿ. ಅದೇ ರೀತಿಯಾಗಿ ಶೇಷವನ್ನು 3 ಅಂತ ಪಡಿತೀವಿ. ಇದನ್ನು ನಾವು ಶೇಷ ಪ್ರಮೇಯದ ಮೂಲಕ ಬರೆಯುವುದಾದರೆ ಯಾವ ರೀತಿಯಾಗಿ ಬರಿಬೋದು ಅಂದರೆ, ಇಲ್ಲಿ ಭಾಜ್ಯ ಏನಿದೆ 15 ಇದೆ, ಭಾಜಕ 2 ಇದೆ, ಸಾರಿ ಭಾಜಕ 6 ಇದೆ, ಇಲ್ಲಿ ಭಾಗಲಬ್ಧ 2 ಇದೆ ಮತ್ತು ಶೇಷ 3 ಬರ್ತಾ ಇದೆ. ಈ ರೀತಿಯಾಗಿ ಭಾಜಕ, ಭಾಗಲಬ್ಧ ಮತ್ತು ಶೇಷಗಳ ನಡುವಿನ ಸಂಬಂಧವನ್ನು ನಾವು ಬರೆಯುವಂಥದ್ದು ಒಂದು ಏನಿದೆ ಈ ಒಂದು ಕಾನ್ಸೆಪ್ಟ್ಗೆ ನಾವು ಶೇಷ ಪ್ರಮೇಯ ಅಂತ ಹೇಳಿ ಕರಿತೀವಿ. ಸೊ ಇವಾಗ ನೋಡಿ, ಕಂಪೇರ್ ಮಾಡಿ ನೋಡಿ. ನೆಕ್ಸ್ಟ್ ಇಲ್ಲಿಗೆ ಇದು ಮುಗಿಯೋದಿಲ್ಲ. ಮುಂದೆ ಏನು ಮಾಡಬೇಕಂದ್ರೆ ಶೇಷ 3 ಎನ್ನುವಂಥದ್ದು ಭಾಜಕ 6ಕ್ಕಿಂತ ಏನಾಗಿದೆ, ಚಿಕ್ಕದಾಗಿದೆ. ಹಾಗಾಗಿ ನಾವು ಅಗೇನ್ ಏನು ಮಾಡಬೇಕಂದ್ರೆ ಈ ಒಂದು ಭಾಜಕದಿಂದ 12, ಭಾಜಕದಿಂದ 12ನ್ನು ಭಾಗಿಸಬೇಕು. ಹಾಗಾಗಿ ನಾವು 6ರಿಂದ ಈ 12ನ್ನು ಭಾಗಿಸಿದಾಗ, 6ರಿಂದ 12ನ್ನು ಭಾಗಿಸಿದಾಗ ಅದು ಶೇಷ ಏನು ಬರುತ್ತೆ, 0 ಬರುತ್ತೆ. ಸೊ ಈ ರೀತಿಯಾಗಿ ನಾವು ಶೇಷ 0 ಬರೋವರೆಗೆ ಭಾಗಾಕಾರವನ್ನು ಈ ಒಂದು ರೂಪದಲ್ಲಿ ಬರೀತಾ ಹೋಗೋದನ್ನೇ ನಾವು ಏನಂತ ಕರಿತೀವಿ, ಶೇಷ ಪ್ರಮೇಯ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಶೇಷ 0 ಮತ್ತು 12ರ ಶೇಷ 0 ಎನ್ನುವಂಥ 0 ಬರ್ತಾ ಇದೆ. ಹಾಗಾಗಿ 12 ಅಪವರ್ತನ ಏನಾಗಿರುತ್ತೆ, 6 ಅಥವಾ 6ರ ಅಪವರ್ತ ಏನಾಗಿರುತ್ತೆ, 12 ಆಗಿರುತ್ತೆ. ಸೊ 12 ಎನ್ನುವಂಥದ್ದು 6ರಿಂದ ಭಾಗ ಹೋಗುತ್ತದೆ. ಹಾಗಾಗಿ 12ರ ಅಪವರ್ತನ 6 ಆಗಿರುತ್ತೆ ಅಥವಾ 6ರ ಅಪವರ್ತ್ಯ ಕೂಡ 12 ಆಗಿದೆ. ಯಾಕಂದರೆ 12 ಎನ್ನುವಂಥದ್ದು 6ರಿಂದ ಭಾಗಿಸಲ್ಪಡ್ತದೆ. ಹಾಗಾಗಿ 6ರ ಅಪವರ್ತ್ಯ 12 ಅಂತ ನಾವಿಲ್ಲಿ ಹೇಳ್ಬೋದು.
ಸೊ ಇವಾಗ ನಾವು ಎಕ್ಸಾಂಪಲ್ ಮೂಲಕ ಈ ಒಂದು ಕಾನ್ಸೆಪ್ಟನ್ನು ನೋಡ್ತಾ ಹೋಗೋದಾದರೆ, ಇಲ್ಲಿ ನಾವು ನಂಬರ್ಸ್ ಆಯಿತು. ಇಲ್ಲಿ ನಾವು ಬಹುಪದೋಕ್ತಿಯನ್ನು ಕೂಡ ಇನ್ನೊಂದು ಭಾಜಕದಿಂದ ಏನು ಮಾಡಬೇಕು, ಭಾಗಿಸಬೇಕು. ಅಲ್ಲಿಯೂ ಕೂಡ ಶೇಷ ಪ್ರಮೇಯ ಅಪ್ಲೈ ಆಗುತ್ತೆ ಅಥವಾ ಇಲ್ಲ ಅಂತ ಹೇಳಿ ಈ ಒಂದು ಶೇಷ ಪ್ರಮೇಯದ ಮೂಲಕ ನಾವೀಗ ನೋಡೋಣ. ಸೊ ನೋಡೋಣ. ನೆಕ್ಸ್ಟ್ ಇಲ್ಲಿ ಒಂದು ಬಹುಪದೋಕ್ತಿ ಇದೆ, ಏನಂತ 2x cube plus x square plus x ಅಂತ ಇದೆ. ಇದನ್ನು ನಾವು ಏನು ಮಾಡಬೇಕು ಅಂದರೆ ಏಕಪದೋಕ್ತಿ ಎಕ್ಸ್ ಇಂದ ಭಾಗಿಸಬೇಕು. ಈ ಒಂದು ಬಹುಪದೋಕ್ತಿಯನ್ನು ಏನು ಮಾಡಬೇಕು, ಏಕಪದೋಕ್ತಿ ಎಕ್ಸ್ ಇಂದ ಭಾಗಿಸಬೇಕು. Okay, 2x cube divided by x, x square divided by x, x by x ಅಂತಂದಾಗ 2x square plus x plus 1 ಅಂತ ಬರುತ್ತೆ. ಸೊ ಇಲ್ಲಿ 2x cube plus x square plus ಎಕ್ಸ್ನ ಪದದಲ್ಲಿ ಏನಾಗ್ತಾ ಇದೆ, ಎಕ್ಸ್ ಎನ್ನುವಂಥದ್ದು ಸಾಮಾನ್ಯವಾಗಿದೆ. ಹಾಗಾಗಿ ನಾವು ಈ ಒಂದು ಬಹುಪದೋಕ್ತಿಯನ್ನು ಈ ರೀತಿಯಾಗಿ ಕೂಡ ಬರಿಬೋದು. ಎಕ್ಸನ್ನು ಕಾಮನ್ ತೆಗೆದುಬಿಟ್ಟು 2x square plus x plus 1 ಅಂತ ಕೂಡ ಬರಿಬೋದು. ಹಾಗಾಗಿ ಇಲ್ಲಿ ಎಕ್ಸ್ ಎನ್ನುವಂಥದ್ದು ಏನಾಗ್ತಾ ಇದೆ, 2x square plus x plus 1ನ ಮತ್ತು 2x cube plus x square plus ಎಕ್ಸ್ನ ಅಪವರ್ತನಗಳು ಅಂತ ನಾವಿಲ್ಲಿ ಹೇಳ್ಬೋದು. ಎಕ್ಸ್ ಎನ್ನುವಂಥದ್ದು ನೆಕ್ಸ್ಟ್ ಎಕ್ಸ್ ಒಂದು 2x square plus x plus 1 ಎರಡು ಕೂಡ ಏನಾಗ್ತಾ ಇದ್ದಾವೆ, ಈ ಒಂದು ಬಹುಪದೋಕ್ತಿಯ ಅಪವರ್ತನಗಳು ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಇವಾಗ ನೆಕ್ಸ್ಟ್ ನೋಡೋಣ, 2x cube plus x square plus x ಎನ್ನುವಂಥದ್ದು ಎಕ್ಸ್ನ ಅಪವರ್ತ್ಯವೂ ಹೌದು, ಅದೇ ರೀತಿಯಾಗಿ ಅಪವರ್ತ್ಯವೂ ಹೌದು ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಬೋದು. ಈ ರೀತಿಯಾಗಿ ಶೇಷ ಪ್ರಮೇಯಕ್ಕೆ ಬಹುಪದೋಕ್ತಿಗೆ ಶೇಷ ಪ್ರಮೇಯ ಅಪ್ಲೈ ಆಗುತ್ತೆ. ಸೊ ಇವಾಗ ಎಕ್ಸಾಂಪಲನ್ನು ನೋಡೋಣ. Okay, example number 6, p of x ಅಂದರೆ ಇದು ಒಂದು ಬಹುಪದೋಕ್ತಿ ಅಥವಾ polynomial. P of x equal to x plus 3x square minus 1. G of x ಅಂದರೆ ಇದು ಭಾಜಕ ಆಗಿರುತ್ತೆ. So g of x equal to 1 plus x ಆದಾಗ ಪಿ ಆಫ್ ಎಕ್ಸನ್ನು ಜಿ ಆಫ್ ಎಕ್ಸ್ನಿಂದ ಭಾಗಿಸಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಈ ರೀತಿಯಾದ ಪ್ರಶ್ನೆಗಳು GPSTR ಎಕ್ಸಾಮ್ಗೆ 2 ಅಂಕದ್ದು 3 ಅಂಕದ ಪ್ರಶ್ನೆಗಳನ್ನು ನೇರವಾಗಿ ಡಿಸ್ಕ್ರಿಪ್ಟಿವ್ ಟೈಪಲ್ಲಿ ಕ್ವಶನನ್ನು ಕೇಳಿದ್ದಾರೆ. ನೀವೇನಾದರೂ 9ನೇ ತರಗತಿ ವಿದ್ಯಾರ್ಥಿಗಳಾಗಿದ್ದರೆ ನಿಮಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ ಆಗಿದೆ. ಸೊ ಇದರ ಮೇಲೆ ನಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನು ಕೂಡ ಕೇಳ್ಬೋದು. ಸೊ ಇವಾಗ ನೋಡೋಣ ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕಂದ್ರೆ ಮೊದಲೇ ಸ್ಟೆಪ್ಪನ್ನು ನೋಡೋಣ ಅಂತ. ಇದು ಏನಿದೆ, ಮೊದಲೇದಾಗಿ x plus 3x square minus 1 ಅಂತ ಇದೆ ಇದು, ಮತ್ತು ಭಾಜಕ ಏನಿದೆ 1 ಪ್ಲಸ್ ಎಕ್ಸ್ ಅಂತ ಇದೆ. ಇದನ್ನು ನಾವು ಮೊದಲೇದಾಗಿ ಆದರ್ಶ ರೂಪದಲ್ಲಿ ಬರೀಬೇಕು. ಸೊ ಈ ರೀತಿಯಾಗಿ ನಮಗೆ ಪಾಲಿನಾಮಿಯಲ್ ಅಥವಾ ಬಹುಪದೋಕ್ತಿಯನ್ನು ಕೊಟ್ಟಾಗ ಕೊಟ್ಟಿರುವಂತಹ ಬಹುಪದೋಕ್ತಿ ಏನಾಗಿದೆ, ವರ್ಗ ಆದರ್ಶ ರೂಪದಲ್ಲಿ ಇದೆ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲದೆ ಹೋಗಿದ್ರೆ ಅದನ್ನು ಮೊದಲೇದಾಗಿ ನಾವು ಮಾಡಬೇಕಾಗಿರೋ ಕೆಲಸ ಏನಂದರೆ ಅದನ್ನು ಆದರ್ಶ ರೂಪದಲ್ಲಿ ಬರೀಬೇಕು. ಆದರ್ಶ ರೂಪ ಅಂದರೆ ಏನು, a x square plus b x plus c ಈ ಒಂದು ರೂಪದಲ್ಲಿ ನಾವು ಕೊಟ್ಟಿರುವಂಥ ಪಾಲಿನಾಮಿಯಲನ್ನು ಬರಿಬೇಕು.
ಹಾಗಂದರೆ ಏನು, ಆದರ್ಶ ರೂಪ ಅಂದರೆ ಏನು? ನಾವು ಸಿಂಪಲ್ ಆಗಿ ಹೇಳೋದಾದರೆ ಡಿಗ್ರಿಯನ್ನು ಇಳಿಕೆ ಕ್ರಮದಲ್ಲಿ ಬರೀಬೇಕು. ಈ ರೀತಿಯಾಗಿ ಅಂದರೂ ಕೂಡ ಒಂದೇ, ಆದರ್ಶ ರೂಪದಲ್ಲಿ ಬರೀಬೇಕು ಅಂದರೂ ಕೂಡ ಒಂದೇ ಆಗಿದೆ. ಸೊ ಇವಾಗ ನೋಡಿ, x plus 3x square minus 1 ಅಂತ ಇದೆ. ಇದನ್ನು ಡಿಗ್ರಿಯನ್ನು ಇನ್ಕ್ರೀಸಿಂಗ್ ಆರ್ಡ್ರಲ್ಲಿ ಬರೀಬೇಕು. 3x square ನೋಡಿ, ಡಿಗ್ರಿ ಏನಿದೆ 2 ಇದೆ. ಎಕ್ಸ್ ಸ್ಕ್ವೇರ್ನ ಎಕ್ಸ್ನ ಡಿಗ್ರಿ ಏನಿದೆ ಇಲ್ಲಿ 1 ಇದೆ, ಇಲ್ಲಿ ಏನೂ ಇಲ್ಲ, 0 ಇದೆ. ಹಾಗಾಗಿ ನಾವು ಭಾಜ್ಯವನ್ನು 3x square plus x minus 1 ರೂಪದಲ್ಲಿ ಬರಿಬೇಕು ಈ ಒಂದು ಭಾಜ್ಯವನ್ನು. ಅದೇ ರೀತಿಯಾಗಿ ಭಾಜಕವನ್ನು ಕೂಡ ನೋಡಿ, 1 ಪ್ಲಸ್ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಇದನ್ನು ಕೂಡ ಏನು ಮಾಡ್ಕೋಬೇಕು, ಆದರ್ಶ ರೂಪದಲ್ಲಿ ಬರಿಬೇಕು, ಎಕ್ಸ್ ಪ್ಲಸ್ 1 ಅಂತ ಆಗುತ್ತೆ. ನೆಕ್ಸ್ಟ್ ಇವಾಗ ನಾವು ಡಿವೈಡ್ ಮಾಡೋಣ. ಯಾವ ರೀತಿಯಾಗಿ ಡಿವೈಡ್ ಮಾಡಬೇಕು? ಮೊದಲೇದಾಗಿ ಇಲ್ಲಿ ಎಕ್ಸ್ ಇದೆ, ಮೊದಲೇದು ಏನಿದೆ ಎಕ್ಸ್ ಇದೆ, ಇದನ್ನು ನಾವು 3x square plus x minus 1ಗೆ divide ಮಾಡಬೇಕು. ಸೊ ಹಾಗಾದರೆ ಇಲ್ಲಿ ನಮಗೆ 3x square ಬರಬೇಕಾದ್ರೆ ಯಾವ ಒಂದು ಸಂಖ್ಯೆಯಿಂದ ಈ ಒಂದು ಎಕ್ಸ್ಗೆ ಮಲ್ಟಿಪಲ್ ಮಾಡಬೇಕು ಎನ್ನುವುದನ್ನು ಚೆಕ್ ಮಾಡೋದೇ ಆದರೆ, ಈಗ 3x square ಅಂತ ಇದೆ, ಅದಕ್ಕೆ ನಾವು ಎಕ್ಸಿಂದ ಭಾಗಿಸಿದಾಗ ಉಳಿಯುತ್ತೆ ಏನು, 3x ಅಂತ ಉಳಿಯುತ್ತೆ. ಹಾಗಾಗಿ ಭಾಗಲಬ್ಧದ ಮೊದಲ ಪದ ಏನಾಗಿರುತ್ತೆ, 3x ಆಗಿರುತ್ತೆ ಅನ್ನೋದನ್ನು ನಾವು ಚೆಕ್ ಮಾಡಿಕೊಂಡು ನೋಡ್ಕೋಬೇಕು. ಓಕೆ, ಇವಾಗ x plus 1 ಅಂತ ಇದೆ, 3x square plus x minus 1 ಅಂತ ಇದೆ. ಓಕೆ, ನಾವು ಯಾವ ಪದವನ್ನು ಮಲ್ಟಿಪಲ್ ಮಾಡಬೇಕು, ಭಾಗಲಬ್ಧದ ಮೊದಲ ಪದ ಯಾವ ತಗೋಬೇಕು ಅನ್ನೋದನ್ನು ನಾವು ಈ ರೀತಿಯಾಗಿ ಚೆಕ್ ಮಾಡ್ಕೋಬೇಕು. ಎಕ್ಸಿಂದ 3x ಸ್ಕ್ವೇರ್ಗೆ ಡಿವೈಡ್ ಮಾಡಿದಾಗ 3x ಎನ್ನುವಂಥದ್ದು ಬರುತ್ತೆ. ಹಾಗಾಗಿ x into 3x ಅಂದಾಗ 3x square ಬರುತ್ತೆ, 1 into 3x ಅಂದಾಗ 3x ಬರುತ್ತೆ. ಸೊ ಇಲ್ಲಿ ನೋಡಿ, ಎರಡು ಟರ್ಮ್ ಕ್ಯಾನ್ಸಲ್ ಆಗುತ್ತೆ, ಪ್ಲಸ್ ಇದೆ ಮೈನಸ್ ಇದೆ. ಹಾಗಾಗಿ ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಏನಿದೆ ಮೈನಸ್ ಇದೆ, ಹಾಗಾಗಿ ಮೈನಸ್ 3x minus x ಅಂದಾಗ -2x, ಇದು -1 ಆ್ಯಸ್ it is ಬರುತ್ತೆ. ಓಕೆ, ನಾವು ಭಾಗಲಬ್ಧದಲ್ಲಿ ಎರಡನೇ ಪದವನ್ನು ಏನು ತಗೋಬೇಕು ಅಂತ ಯಾವ ರೀತಿಯಾಗಿ ಚೆಕ್ ಮಾಡೋದಾದರೆ, ಇಲ್ಲಿ -2x ಅಂತ ಇದೆ. ಈ ಒಂದು -2xಗೆ ಈ ಎಕ್ಸಿಂದ ಡಿವೈಡನ್ನು ಮಾಡಬೇಕು. -2x divided by x ಅಂತ ಮಾಡಿದಾಗ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ, -2 ಮಾತ್ರ ಉಳಿಯುತ್ತೆ. ಹಾಗಾಗಿ ಭಾಗಲಬ್ಧದಲ್ಲಿ ನಾವು ಬರಿಬೇಕಾದ ಎರಡನೇ ಪದ ಏನಾಗಿರುತ್ತೆ ಅಂದರೆ ಅದು -2 ಆಗಿರುತ್ತೆ. ಸೊ ಈ ಒಂದು -2 ಅನ್ನು ಬರೆದು ಇಲ್ಲಿ ನೋಡಿ -2 ಅನ್ನು ಬರಿಬೇಕು. ಈ ರೀತಿಯಾಗಿ ಬರೆದಾಗ ಎಕ್ಸ್ ಇಂಟು -2 ಅಂದಾಗ -2x ಬರುತ್ತೆ, 1 ಇಂಟು -2 ಅಂದಾಗ -2 ಬರುತ್ತೆ. ಇಲ್ಲಿ ಮೈನಸ್ ಇದೆ, ಪ್ಲಸ್ ಬರಿಬೇಕು, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ಸನ್ನು ಬರಿಬೇಕು. ಇಲ್ಲಿ ಯಾವ ಚಿಹ್ನೆ ಇರುತ್ತೆ ಅದರ ವಿರುದ್ಧ ಚಿಹ್ನೆಯನ್ನು ಬರೆದಾಗ ನಾವು ಇದನ್ನು ಮುಂದೆ ಈಸಿಯಾಗಿ ಸಾಲ್ವ್ ಮಾಡ್ತಾ ಹೋಗಬೇಕು. ಸೊ ಇವಾಗ -2x -2x cancel ಆಗುತ್ತೆ. ಸೊ ಇಲ್ಲಿ ಮೈನಸ್ ಇಲ್ಲಿ ಕನ್ಸಿಡರ್ ಮಾಡುವಂತಿಲ್ಲ, ಇದು ಪ್ಲಸ್ಸನ್ನು ಕನ್ಸಿಡರ್ ಮಾಡಬೇಕು. ಹಾಗಾಗಿ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಇಲ್ಲಿ ಪ್ಲಸ್ ಬರುತ್ತೆ.
ಪ್ಲಸ್ 2ನಲ್ಲಿ ಮೈನಸ್ 1ಅನ್ನು ಮೈನಸ್ ಮಾಡಿದರೆ 1 ಬರ್ತಾ ಇದೆ. ಇಲ್ಲಿ ನೋಡಿ ಶೇಷ 1 ಬರ್ತಾ ಇದೆ. ಸೊ ಇಲ್ಲಿ ನೋಡಿ ಭಾಜಕ ಏನಿತ್ತು? 3x square plus x minus 1 ಅಂತ ಇತ್ತು. ಸೊ ಭಾಜಕ ಏನಿದೆ? ಎಕ್ಸ್ ಪ್ಲಸ್ 1 ಅಂತ ಇದೆ. ಭಾಗಲಬ್ಧ ಏನಿದೆ? 2x minus 1, sorry 3x minus 2 ಅಂತ ಇದೆ. ಇದನ್ನು ಭಾಜಕ ರೂಪದಲ್ಲಿ ಬರೀಬೇಕು, ಪ್ಲಸ್ 1 ಇದು ಶೇಷ ಆಗಿರುತ್ತೆ. ಸೊ ನಾವು ಮಾಡುವಂತಹ ದೀರ್ಘ ಭಾಗಾಕಾರವನ್ನು ಈ ರೀತಿಯಾಗಿ ಬರೀಬೇಕು. ಯಾವ ರೀತಿ ಅಂದರೆ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಎನ್ನುವಂಥದ್ದು. ಇದು ಶೇಷ ಪ್ರಮೇಯದ ಒಂದು ಮುಖ್ಯವಾದ ಒಂದು ನಿಯಮ ಆಗಿದೆ. ಸೊ ಇವಾಗ ನೋಡಿ, ಸೊ ಇಲ್ಲಿ ನಾವು ಇನ್ನೊಂದು ಸಾಮಾನ್ಯವಾಗಿ ನೋಡೋದಾದರೆ ಪಿ ಆಫ್ ಎಕ್ಸ್ ಅಂದರೆ ಏನು? ಪಿ ಆಫ್ ಎಕ್ಸ್ ಅಂದರೆ ಏನು? ಭಾಜ್ಯ. ಓಕೆ, ಜಿ ಆಫ್ ಎಕ್ಸ್ ಅಂದರೆ ಏನು? ಭಾಜಕ. G of x P of x ಅಂದಾಗ ಇಲ್ಲಿ ಕ್ಯೂ ಆಫ್ ಎಕ್ಸ್ ಅಂದರೆ ಅದು ಭಾಗಲಬ್ಧ ಆಗಿರುತ್ತೆ, ಆರ್ ಆಫ್ ಎಕ್ಸ್ ಅಂದರೆ ಅದು ಶೇಷ ಆಗಿರುತ್ತೆ. ಸೊ ಇಲ್ಲಿ ಪಿ ಆಫ್ ಎಕ್ಸ್ನ degree is less greater than or equal to g of ಎಕ್ಸ್ನ ಡಿಗ್ರಿ ಮತ್ತು g of x is not equal to 0 ಆಗಿರುವಂತೆ ಪಿ ಆಫ್ ಎಕ್ಸ್ ಮತ್ತು ಜಿ ಆಫ್ ಎಕ್ಸ್ಗಳು ಎರಡು ಬಹುಪದೋಕ್ತಿಗಳಾಗಿರ್ತವೆ. ಆವಾಗ ನಾವು ಈ ರೀತಿಯಾಗಿ ಕೂಡ ಈ ಒಂದು ಸೂತ್ರವನ್ನು ಬರೀಬಹುದು. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಇದಾದರೂ ಇದಾದರೂ ಎರಡರಲ್ಲೂ.